ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬೇಡಿರೆ.
And
ನಿಮಗೆ ಮೊಬೈಲ್ ಆನ್ ಮಾಡಿ ಆ ಮೆಸೇಜ್ ಬಂದಿರೋದು ನೋಡ್ರಿ ಅಂದ್ರೆ ಮಹಾ ಖನಿಜ ಆಗಿರ್ಬೇಕು. ಅದರ ಬಗ್ಗೆ ಇದು university take care of this.
For environmental security and food security of the nation, 33% of the geographical area of India, 33% of geographical area of India, भौगोलिक क्षेत्र, are to be utilized under dense forest.
ಸ್ನೇಹಿತರೆ, ಭಾರತ ದೇಶದ ಪರಿಸರ ಭದ್ರತೆ ಹಾಗೂ ಆಹಾರ ಸುಭದ್ರತೆಗಾಗಿ ಭಾರತ ದೇಶದ ಶೇಕಡ 33ರಷ್ಟು ಭೌಗೋಳಿಕ ಪ್ರದೇಶವನ್ನು ನಾವು ಅರಣ್ಯವಾಗಿ ಬಳಸಬೇಕಾಗುತ್ತದೆ. ಶೇಕಡ 33ರಷ್ಟು ಭೌಗೋಳಿಕ ಜಾಗ, ಜಾಗ್ರಫಿಕಲ್ ಏರಿಯಾನ ನಾವೇನ್ ಮಾಡ್ಬೇಕಾಗತ್ತೆ? ಅರಣ್ಯವಾಗಿ ಮಾರ್ಪಾಡು ಮಾಡ್ಬೇಕಾಗತ್ತೆ, ಅರಣ್ಯ ಇರಬೇಕಾಗತ್ತೆ.
But what the satellite survey has been done in India, it is seen that only 18% land is under forest.
ಆದರೆ ಉಪಗ್ರಹಗಳ ಮುಖಾಂತರ ಮಾಡಿರುವಂಥ ಸರ್ವೇಕ್ಷಣೆ ಮೂಲವಾಗಿ ನಮಗೆ ತಿಳಿದು ಬರುತ್ತೆ, ಭಾರತ ದೇಶದ ಭೌಗೋಳಿಕ ಭೂ ಪ್ರದೇಶದಲ್ಲಿ ಕೇವಲ ಶೇಕಡ 18ರಷ್ಟು ಮಾತ್ರ ಅರಣ್ಯ ಇದೆ.
That means 15% land is become barren because of the forest cutting for Western development of the Indian government.
ಆದರೆ ಭಾರತ ಸರ್ಕಾರಗಳ ಆಂತರಿಕ ಆಸೆಗಳಿಂದ ಶೇಕಡ 15ರಷ್ಟು ಅರಣ್ಯವನ್ನು ಕಡಿದು ಹಾಕಲಾಗಿದೆ. ಆ ಜಾಗವನ್ನ ಬರಿದು ಬರ ಪ್ರದೇಶವನ್ನಾಗಿ, ಬರಡು ಪ್ರದೇಶವನ್ನಾಗಿ ಮಾಡಲಾಗಿದೆ.
What are the natural forests are existed in India? Natural forest, they are not giving human food.
ಯಾವ ಮರ ಜಾತಿ ಮರಗಳನ್ನ ನಾವು ನೈಸರ್ಗಿಕ ಕಾಡುಗಳಲ್ಲಿ ನೋಡ್ತೀವಿ, ಅವು ಮನುಷ್ಯನಿಗೆ ಆಹಾರವನ್ನು ಒದಗಿಸುವುದಿಲ್ಲ.
Due to hazardous impact of the global warming and climate change, global food security problem is become severe day by day.
ಜಾಗತಿಕ ತಾಪಮಾನ ಮತ್ತು ತಾಪಮಾನದ ಆಗುತ್ತಿರುವ ಬದಲಾವಣೆಗಳಿಂದ ಇಡೀ ಜಗದಲ್ಲಿ ಆಹಾರದ ಉತ್ಪಾದನೆ ಮೇಲೆ ತುಂಬ ದೊಡ್ಡ ಒಂದು ಆಘಾತ ಅಥವಾ ತೊಂದರೆಯನ್ನು ಕೊಡುತ್ತೆ.
The natural forest will not do the food for human being.
ನೈಸರ್ಗಿಕ ಮನುಷ್ಯನಿಗೆ ಆಹಾರವನ್ನು ಒದಗಿಸುವುದಿಲ್ಲ.
And we can't create the land in the factory. In the factory.
ಅರಣ್ಯ ಬೆಳೆಯೋದಕ್ಕೆ ಬೇಕೋ ಅಥವಾ ಆಹಾರವನ್ನು ನಾವು ಕಾರ್ಖಾನೆಯಲ್ಲಿ ಬೆಳೆಯೋದಕ್ಕೆ ಆಗೋದಿಲ್ಲ.
And to increase the forest area, no land is available now.
ಎಲ್ಲ ಭೂಮಿಯನ್ನು ಬರಡು ಮಾಡಿ, ಜಾಗವನ್ನು ಖಾಲಿ ಮಾಡಿ, ಅರಣ್ಯವನ್ನು ನಾಶ ಮಾಡಿ ಖಾಲಿ ಮಾಡಿದ್ದಾರೆ. ಈಗ ನಾವು ಈ 18 ಶೇಕಡದಿಂದ ಹೆಚ್ಚು ಅರಣ್ಯ ಪ್ರದೇಶವನ್ನು ಮಾಡಬೇಕು ಅಂದರೆ ನಮ್ಮಲ್ಲಿ ಭೂಮಿನೇ ಇಲ್ಲ.
Then question is that how to compensate 15% forest which is not existed. That's why now it is very essential to solve the food security and to achieve the 33% forest area. It is very essential now we have to create our own forest, that is food forest.
ಸ್ನೇಹಿತರೆ, ನಮ್ಮ ಹತ್ರ ಭೂಮಿ ಇಲ್ಲ, ಮತ್ತೆ ವಾಪಸ್ ಅದನ್ನು 33% ಮಾಡೋದಕ್ಕೆ ಅರಣ್ಯವನ್ನ. ಆದರೆ ನಾವು ಖಂಡಿತವಾಗೂ ಈ ಅರಣ್ಯವನ್ನ ಯಥೇಚ್ಛವಾಗಿ ಹೆಚ್ಚು ಮಾಡಿ ನಾವು ಆ ಶೇಕಡ 33 ಕಡೆ ತಲುಪಬೇಕಾಗಿದೆ. ಆದರೆ ಆಹಾರ ಅರಣ್ಯವಾಗಿ, ಫುಡ್ ಫಾರೆಸ್ಟ್ ಆಗಿ ನಾವು ಅದನ್ನ ಪರಿವರ್ತನೆ ಮಾಡಬೇಕಾಗಿದೆ.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.